ಹಲೋ ಫ್ರೆಂಡ್ಸ್, ನಾವೀಗ ವಿಶಾಲ ಮಟ್ಟಕ್ಕೆ ಹೊಂಟಿದ್ವಿ. ನಮ್ಮ ಬ್ಯಾಗನ್ನು ಇಲ್ಲೇ ಇಟ್ಕೊಂತಾರೆ. ನೋಡಿ ಫ್ರೆಂಡ್ಸ್, ನಾವೀಗ ಒಳಗೆ ಹೊಂಟಿದ್ವಿ. ನೋಡಿ ಫ್ರೆಂಡ್ಸ್, ಇವೆಲ್ಲ ಹುಡುಗಿಯರ ಬಟ್ಟೆಗಳು. ಫ್ರೆಂಡ್ಸ್, ನಾವೀಗ ಲಿಫ್ಟ್ನಲ್ಲಿ ಹೊಂಟಿದ್ವಿ, ನಾನು ನಮ್ಮ ಫ್ರೆಂಡ್.
ಹಾಯ್ ಫ್ರೆಂಡ್ಸ್, ನಿಮಗೆ ತಿಂಡಿ ಪಾತ್ರ ಎಲ್ಲ ಸಿಗ್ತಾವೆ, ನಿಮ್ಗೆ ಯಾವ ಬೇಕು ನೋಡ್ರಿ.
ನೋಡಿ ಫ್ರೆಂಡ್ಸ್, ಇವೆಲ್ಲ ಕಲರ್ಸ್ ನಿಮ್ಮ ಮನ್ಯಾಗ ನೋಡಿಲ್ಲ ಅಂದ್ರ ನೋಡಿ ಇವನ್ನ ಹೇಗಿದಾವೆ ಅಂತ.
ನಿಮಗೆ ಯಾವ ಇಷ್ಟ ಆಕವು ಬಂದು ಗದಗ ಜಿಲ್ಲಾದಲ್ಲಿ ಐತಿ, ಬಂದು ತಗೋ. ಬಿಸಿಕೆ ಕಡೆ
ಇಲ್ಲಿ ವಿಶಾಲ ಮಟ್ಟಿಗೆ ಬರ್ರಿ, ಈ ಬಾಂಡೆ ತಿಕ್ಕೋ ಅಂತ ನೋಡಿ ಫ್ರೆಂಡ್ಸ್.
ನಿಮ್ಗೆ ಯಾವ್ದು ಇಷ್ಟ ಆಕವು ಬಂದು ತೊಗೋಬೋದು. ನಿಮ್ಗೆ ಇನ್ನೂ ಹೆಚ್ಚಿನ ವಿಡಿಯೋವನ್ನು ಹಾಕ್ತೇವೆ.
ನೋಡಿ ಫ್ರೆಂಡ್ಸ್, ಇವೆಲ್ಲ ಬ್ರಷಿಂಗ್ ಬಟನ್
ಇಷ್ಟವಾದ ಬಿಟ್ಟರೆ ನಿಮಗೆ ಯಾವ ಥರ ಸೆಂಟ್ ಬೇಕು, ನೀವು ಗಮ್ ಗಮ್ ಅನ್ನೋಕ್ಕೆ ಎಲ್ಲ ಥರವನ್ನು ಸಿಗ್ತಾವೆ ಇಲ್ಲಿ. ಬಂದು ಯಾವ ಬೇಕು ನೋಡಿ, ಒಮ್ಮೆ ಚೆಕ್ ಮಾಡ್ಕೊಂಡು ಹೋಗಿ ಬಂದು.
ಹುಡುಗಿಯರಿಗೆಲ್ಲ ಇಷ್ಟ ಆಗೋದು ರೀ. ಮ್ಯಾಗಿ ಅಂತ ರೀ.
ಫ್ರೆಂಡ್ಸ್, ನಿಮಗೆ ಯಾವ ಬೇಕು ಸ್ಕೂಟ್ರಿ, ಚಾಕ್ಲೇಟ್ ಗಿಕ್ಲೇಟ್ ಎಲ್ಲ ಸಿಗ್ತಾವೆ.
ನೋಡಿ ನೋಡಿ ಬಿಸ್ಕೆಟ್ ಶುಗರ್ಲೆಸ್.
ಬಟ್ಟೆಗಳನ್ನು ಅದಾವು, ಪೀಸ್ ಕಟ್ಟು.
ಫ್ರೆಂಡ್ಸ್, ಇವೆಲ್ಲ ದೀಪಾವಳಿಗೆ ಬರ್ತವೆ ಕುಂಡಗಳು. ಮನೆಯಲ್ಲಿ ಇಡ್ರಿ, ದೀಪಾವಳಿ ಹಬ್ಬದಿಂದ ಮಾಡಿ ಖುಷಿ ಖುಷಿಯಾಗಿ ಮಾಡಿ ಎಲ್ಲ.
ನಿಮ್ಗೆ ಯಾವ ಥರ ಬೇಕು ತಿಂಡಿ ಪದಾರ್ಥಗಳೆಲ್ಲ ಸಿಗ್ತವೆ. ಮ್ಯಾಗಿ ಎಲ್ಲ, ಬಿಸ್ಕಿಟು, ಹುಟ್ರೆ ತಿನ್ನೋ ಬಿಸ್ಕಿಟು.
ನೋ ನೋ ಫೋಟೋಸ್
ಹೊಳ್ಳಿ ನಾವು ಬೇಕಂತ ಸಾಮಾನುಗಳು ತೊಗೊಂಡಿದ್ದೇವೆ. ಹೊಳ್ಳಿ ಲಿಫ್ಟ್ನಲ್ಲಿ ಹೊಂಟಿದ್ದೇವೆ. ಮಾಡೋ ಸಾಮಾನುಗಳು ಎಲ್ಲ ಸಿಗ್ತಾವೆ ಇಲ್ಲಿ. ನಿಮ್ಗೆ ಯಾವ ಥರ ಬೇಕು ಎಲ್ಲ ಸಿಗ್ತವೆ, ಬಂದು ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಿಮ್ಮ ಅಡುಗೆ ಮಾಡೋವನ್ನು ಪದಾರ್ಥಗಳೆಲ್ಲ ಅದಾವೆ. ನಿಮ್ಮ ಹುಡ್ರಿಗೆ, ಸಣ್ಣ ಹುಡ್ರಿಗೆ ಆಟ ಆಡೋ ಸಾಮಾನುಗಳು ಎಲ್ಲ ಅದಾವೆ ಇಲ್ಲಿ. ಸಣ್ಣ ಹುಡ್ರಿಗೆ ಗಾಡಿಗಳು, ಬೈಕು ಇಷ್ಟವಾಗುವಂಥವೆಲ್ಲ ಸಿಗ್ತಾವೆ ಇಲ್ಲಿ. ಕಂಪಾಸ್ ಒಳಗೆ ಇದಾವೆ.
ನೋಡ್ರಿ, ಓಪನ್ ಮಾಡ್ರಿ.
ನಿಮಗೆ ಸ್ಟೂಡೆಂಟಿಗೆಲ್ಲ ಸಿಗುವಂಥವು ಐಟಮ್ಸ್ ಎಲ್ಲ ಅದಾವೆ. ಬುಕ್ಕುಸು, ಪೆನ್ನು ಗಿಣ್ಣೆಲ್ಲ.
ನೋಡ್ರಿ ಇಲ್ಲಿ.
ಇಲ್ಲೇ ಸ್ಪೋರ್ಟ್ಸಿಗೆ ಬೂಟುಗಳನ್ನು ಹಾಕುವಂಥವೆಲ್ಲವೂ ಸಿಗ್ತಾವೆ ಇಲ್ಲಿ.
ಇಲ್ಲಿ ಸಣ್ಣ ಹುಡುಗರಿಗೆ ಅನ್ನೋ ಅರಿವಿಗಳನ್ನು ಸಿಗ್ತಾವೆ ಇಲ್ಲಿ.
ಹುಡುಗಿಯರ್ ಫ್ಲೋರ್
ಸಣ್ಣ ಮಕ್ಕಳಿಗೆ ಅನ್ನೋ ಅರಿವೆಗಳು ಎಲ್ಲ ಸಿಗ್ತಾವೆ ಇಲ್ಲಿ. ನಿಮ್ಗೆ ಯಾವ ಥರ ಬೇಕು ಬಟ್ಟೆಗಳೆಲ್ಲ ಸಿಗ್ತವೆ. ನಿಮಗೆ ಇಷ್ಟವಾದ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಫ್ರೆಂಡ್ಸ್, ಇಲ್ಲಿ ಬಾಯ್ಸ್ ಬಟ್ಟೆಗಳನ್ನು ಸಿಗ್ತವೆ. ನಿಮ್ಗೆ ಯಾವ ಥರ ಬೇಕು ಬಂದು ನೋಡ್ಕೊಂಡು ಹೋಗಿ. ಎಲ್ಲ ಥರಗಳ ಬಟ್ಟೆಗಳನ್ನು ಸಿಗ್ತವೆ ಇಲ್ಲಿ. ಸಿಗ್ತಾವೆ. ನೀವು ಬಟ್ಟೆಗಳು ಪ್ಯಾಕ್ ಮಾಡ್ಕೊಂಡು ಹೋಗೋ ಮುಂದೆ ಯಾವ ಥರ ಬೇಕೆಲ್ಲ ಸೂಟ್ಕೇಸನ್ನು ಸಿಗ್ತಾವೆ ಇಲ್ಲಿ. ಸಣ್ಣ ಹುಡ್ರಿಗೆ ಆಡುವಂಥ ಗೊಂಬೆಗಳು ಸಿಗ್ತಾವೆ. ಸಣ್ಣ ಹುಡ್ರು ಮನೆಯೊಳಗೆ ಆಡೋ ಹೊತ್ನಾಗೆ ಗೊಂಬೆಯನ್ನು ಕೊಟ್ಟರು ಭಾಳ ಖುಷಿ ಆಗ್ತವೆ ಮಕ್ಕಳು.
ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಲೇಡೀಸ್ ಎಲ್ಲ ಬಟ್ಟೆಗಳನ್ನು ಸಿಗ್ತವೆ ಇಲ್ಲಿ. ಇಲ್ಲಿ ಬಿಲ್ ಮಾಡಿಸ್ಕೊಂಡು ನಿಮ್ಮ ಸಾಮಾನುಗಳು ಒಯ್ಬೋದು. ಹಾಯ್ ಫ್ರೆಂಡ್ಸ್, ನೋಡ್ರಿ ಫ್ರೆಂಡ್ಸ್, ಇವತ್ತು ಸ್ಟೇಡಿಯಂ ಗದಗ ಸ್ಟೇಡಿಯಂನಲ್ಲಿ ಬಂದಿದ್ದೇವೆ. ಆಟಗಳನ್ನು ಚಾಲುವಾಗಿದ್ದಾವೆ.
ಆಟಗಾರರು ಆಟ ಆಡಕ್ ಬಂದಿರಿ ನೋಡ್ರಿ ಇಲ್ಲಿ ಎಲ್ಲಾರು.
ನೋಡ್ರಿ ಫ್ರೆಂಡ್ಸ್, ನಿಮ್ಮ ಸ್ಟೇಡಿಯಂ ಹೆಂಗಿದೆ ಗದಗ ಜಿಲ್ಲಾದಲ್ಲಿ.
ಕ್ರೀಡಾಂಗಣ ಐತ್ ನೋಡ್ರಿ ಅಲ್ಲಿ. ಆಟದ ಅಂತಲ್ರಿ ಹೋದವ್ರಿ ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲಾ ಜಾಲಿ ಜಾಲಿ ಖಾಲಿ ಖಾಲಿ ಫ್ರೆಂಡ್ಸ್ ಇಲ್ಲಿ ಬಂದಿದ್ದಾರೆ ಹಾಕಿ ಗ್ರೌಂಡ್ಗೆ.
ರೆಡ್ಡಿ ಕಾಲೇಜ್.
ಏ ಸ್ಟೇಡಿಯಂ
ಬರೇ ನಕ್ಕೊಂತ ಇರ್- ಇರ್ತಾರೆ ಯಾವಾಗಲೂ ಇವ್ರು ಹುಡುಗರು. ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ ಫ್ರೆಂಡ್ಸ್ ಇವರೆಲ್ಲ.
ಸ್ಟೇಡಿಯಂ ಬಂದಾರ.
ಸ್ಟೇಡಿಯಂ ಬಂದಾರೆ ಊಟ ಗೀಟ ಮಾಡಿ. ಎಲ್ಲಿ ಊಟ್ರ ತಲೆ ಹೋಗ್ತಾರ ಇವ್ರು.
ಮಡ್ದಾಗ ಪುಟ್ಟ ಮಡ್ದಾಗ ಊಟ ಇತ್ತ, ಅಲ್ಲಿ ಹೋಗ್ಯಾರ.
ಇಲ್ಲಿ ಬಂದಾರೆ ಒಳ್ಳೆ ಟೈಮ್ ಕಳ್ಯಾಕ ಇವ್ರು. ನೋಡ್ರಿ, ಈ ಊಡ ಈ ಊರೆಲ್ಲ ಸಿಕ್ಕೇಳ್ರಿ ಇವ್ರು. ಇವ್ರಂತ ಹುಡ್ರು ಎಲ್ಲೆಲ್ಲಿ ಸಿಗಲ್ರಿ ಇವ್ರು.
ನೋಡಿ ನೀವು ಒಬ್ಬರ್ ಇರೋದು.
ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ.